ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿದೆ, ಅದನ್ನು ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ನಾವು ಸಾಧನೆ ಮಾಡೋಕೆ ಸಾಧ್ಯ ಇಲ್ಲ. ನಿಮಗೆ ಭಾಳಷ್ಟು ಯುವಕ ಯುವತಿಯರು ಕೇಳಿದಾಗ IAS IPS ಮಾಡಬೇಕು ಭಾಳ ಜನಕ್ಕೆ ಆಸೆ ಇದೆ, KAS ಮಾಡಬೇಕು ಭಾಳ ಜನಕ್ಕೆ ಆಸೆ ಇದೆ, ಟೀಚರ್ ಆಗಬೇಕು, ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಕಾನ್ಸ್ಟೇಬಲ್ ಆಗಬೇಕು, ಮೆನಿ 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 ಡಿಸೈರ್ಸ್. ಏನಾಗಬೇಕು ಗೊತ್ತಿದೆ, ಹೇಗೆ ಮಾಡಬೇಕು ಗೊತ್ತಿಲ್ಲ. ಹೇಗೆ ಮಾಡಬೇಕು ಗೊತ್ತಿಲ್ಲದೆ ಇರೋದು ಸೆಕೆಂಡ್ ಸೋಲಿಗೆ ಕಾರಣ ಆಗುತ್ತೆ. ಮತ್ತು ಏನಿದನ್ನ ಸಾಲ್ವ್ ಮಾಡೋದು? ಎಲ್ಲ ಸಕ್ಸಸ್ಗಳು ಒಂದು ಕ್ಲೂಗಳನ್ನು ಬಿಟ್ಟಿರ್ತವೆ, ಆ ಕ್ಲೂಗಳನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು. Every problem has a solution. ಹಾಗಾಗಿ ಯಶಸ್ಸು ವ್ಯಕ್ತಿಗಳು ಏನಾಗಿದ್ದಾರೆ ಅನ್ನೋದ್ರ ಜೊತೆಗೆ ಹೇಗೆ ಆದವರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ IAS ಆದವ್ರು ಇರ್ತಾರಲ್ಲ, ಆ IAS ಆದವರು, IPS ಆದವರು, ಯಾವುದೇ ಒಲಿಂಪಿಕ್ ಮೆಡಲ್ ಗೆದ್ದವರು ಅಥವಾ ಯಾವುದೇ ಬಿಸ್ನೆಸ್ ಅಲ್ಲಿ success ಆದವರು, ಆಂಟರ್ಪ್ರಿನರ್ಸ್ಗಳನ್ನ ನೋಡಿದಾಗ that success ನಿಮಗೆ ಒಂಥರ ಮಜವಾಗಿ ಪ್ರಜ್ವಲಿಸ್ತಾ ಇರುತ್ತೆ. ಅದರ ಹಿಂದೆ ಪ್ರಯತ್ನ ಇದೆಯಲ್ಲ, ಪರ್ಸಿಸ್ಟೆನ್ಸು, ಫೇಲ್ಯೂರ್, ಎಷ್ಟೋ ಸರಿ ಸೋತಿರ್ತಾರೆ, ಸ್ಯಾಕ್ರಿಫೈಸ್, ವರ್ಷಗಟ್ಟಲೆ ತಮ್ಮ ಕುಟುಂಬವನ್ನೇ ಮೀಟ್ ಮಾಡೋಕ್ಕಾಗಿರಲ್ಲ, ತನಗೆ ಬೇಕಾದ ತಿನ್ನೋಕ್ಕಾಗಿರೋದಿಲ್ಲ, ಡಿಸಪಾಯಿಂಟ್ಮೆಂಟ್ ಆಗಿರುತ್ತೆ. ಡಿಸಿಪ್ಲಿನ್ ಯಾವ ಥರ ಇರುತ್ತೆ ಅಂದರೆ ಮಿಲಿಟರಿ ಸೋಲ್ಜರ್ಗಳಿಗಿಂತ ಒಂದು ಪಟ್ಟು ಹೆಚ್ಚು ಡಿಸಿಪ್ಲಿನ್ ಇರ್ತಾರೆ. ಹಾರ್ಡ್ ವರ್ಕ್, ಡೆಡಿಕೇಶನ್, ಇದು ಯಾವುದು ಕೂಡ ನಮಗೆ ಕಾಣಲ್ಲ.